ಇವೆಲ್ಲ ಈ ಭಾಗದಲ್ಲಿ ಇಂದಿರಾ ಇಂದಿರಾ ನಗರ, ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಕೊಟ್ಟಿದ್ದಂಥ ಮನೆಗಳು, ನರೇಂದ್ರ ಮೋದಿ ಅವ್ರ ಮನೆಗಳು ಕೊಟ್ರ? ಏನು ಕೊಡ್ಲಿಲ್ಲ. ಅಚ್ಚೇ ದಿನ ನಾಯಕ ಯಾರು ಬತ್ತಪ್ಪ ಅಚ್ಚೇ ದಿನ? ನರೇಂದ್ರ ಮೋದಿಜಿ ಬಂದದ ಯಾರಿಗೆ ಅಂದ್ರೆ ಶ್ರೀಮಂತರಿಗೆ. ರೈತರ ಸಾಲ ಮನ್ನಾ ಮಾಡು ಅಂದ್ರೆ ಮಾಡೋದಿಲ್ಲ. ಹತ್ತು ದೊಡ್ಡ ಕುಳುಗಳು ಈ ದೇಶದಲ್ಲಿ, ಹತ್ತು ದೊಡ್ಡ ಕುಳುಗಳು, ಅವ್ರ ಸಾಲ ಮೂರುವರೆ ಲಕ್ಷ ಕೋಟಿ ಮನ್ನಾ ಮಾಡಿದ್ರು. ಎಷ್ಟು? ಮೂರುವರೆ ಲಕ್ಷ ಕೋಟಿ ಅನ್ನ ಕೊಡ್ತಕ್ಕಂಥ ಅನ್ನದಾತ ರೈತ, ಅವ್ರ ಸಾಲ ಮನ್ನಾ ಮಾಡಕ್ ಹೋಗ್ಲಿಲ್ಲ ಇವರು. ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳು ಅವ್ರ ಸಾಲ ಮನ್ನಾ ಮಾಡಕ್ ದುಡ್ಡು, ಕಾರ್ಪೊರೇಟ್ ಕಂಪನಿಗಳಿಗೆ ಸಾಲ ಮನ್ನಾ ಮಾಡಕ್ ದುಡ್ಡಿದೆ, ಅವ್ರು ದುಡ್ಡು ಹೊಡ್ಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀರಿ. ರಫೇಲ್ ಹಗರಣದಲ್ಲಿ ಎಚ್ ಎಂ ಟಿ ಇಲ್ಲಿ ನಮ್ಮ ಎಚ್ ಎ ಎಲ್ ಇದೆ, ಎಚ್ ಎ ಎಲ್ಗೆ ಮ್ಯಾನುಫ್ಯಾಕ್ಚರ್ ಕೊಡ್ಲಿಕ್ಕೆ ಮನಮೋಹನ್ ಸಿಂಗ್ ರವರು ತೀರ್ಮಾನ ಮಾಡಿದ್ರು. ಅದನ್ನು ಬದಲಾಯಿಸಿ ಅನಿಲ್ ಅಂಬಾನಿ ಕೊಟ್ಟರು. ಮೂವತ್ತು ಸಾವಿರ ಕೋಟಿ ನರೇಂದ್ರ ಮೋದಿ ಅನಿಲ್ ಅಂಬಾನಿ ಇಬ್ರು ಸೇರ್ಕೊಂಡು ಲೂಟಿ ಹೊಡೆದ್ರು. ಎಷ್ಟು? ಇದನ್ನೇನ ಚೌಕಿದಾರ್ ಅಂತ ಕರೆಯೋದು ಇದಕ್ಕೋಸ್ಕರನ. ಈಗ ಎಲ್ಲ ಚೌಕಿದಾರ್, ಈ ಪಿ ಸಿ ಮೋಹನು ಚೌಕಿದಾರ್, ಯಡಿಯೂರಪ್ಪನು ಚೌಕಿದಾರ್, ಜೈಲ್ಗೆ ಹೋಗಿದ್ರ ಗಿರಾಕಿ ಅವನು ಚೌಕಿದಾರ್, ಕಟ್ಟಾ ಸುಬ್ರಹ್ಮಣ್ಯ ಜೈಲ್ಗೆ ಹೋಗಿದ್ದ ಅವನು ಚೌಕಿದಾರ್, ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋಗಿದ್ದ ಅವನು ಚೌಕಿದಾರ್, ಶ್ರೀರಾಮುಲುನು ಚೌಕಿದಾರ್.
ಯಡಿಯೂರಪ್ಪನೂ ಜೈಲಿಗೆ ಹೋದ.
ನೋಡಿ ಹೆಂಗೆ ವಿಪರ್ಯಾಸ ನೋಡಿ, ಹೆಂಗೆ ಅಂತ ಎಂಥ ವಿಪರ್ಯಾಸ ನೋಡ್ರಿ ಈ ದೇಶದಲ್ಲಿ. ಯಾರು ಜೈಲ್ಗೆ ಹೋದ್ರು ಅವರೆಲ್ಲ ಚೌಕಿದಾರಗಳು. ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದೆ ರಾಜ್ಯದಲ್ಲಿ. ಅಕ್ಕಿ ಕೊಟ್ಟೆ ಫ್ರೀಯಾಗಿ, ಹಾಲು ಕೊಟ್ಟೆ ಮಕ್ಕಳಿಗೆ, ಶೂ ಕೊಟ್ಟೆ ಎಲ್ಲ ಹೆಣ್ಮಕ್ಳಿಗೆ, ಒಂದನೇ ತರಗತಿಯಿಂದ ಪಿ ಜಿವರೆಗೆ ಒಂದ್ ರೂಪಾಯಿ ಫೀಸ್ ಕಟ್ಟಾಗಿಲ್ಲ ಹೆಣ್ಣು ಮಕ್ಕಳು. ವಿದ್ಯಾಸಿರಿ ಯೋಜನೆ ತಗೊಬಂದೆ, ತಾಯಿ ಮಡಿಲು ಯೋಜನೆ ತಗೊಬಂದೆ, ಇಂದಿರಾ ಕ್ಯಾಂಟೀನ್ ತಗೊಬಂದೆ, ಸಾಲ ಮನ್ನಾ ಮಾಡಿದೆ, ಜನನಿ ಮೈತ್ರಿ ಮನಸ್ವಿನಿ, ಎಷ್ಟು ಕಾರ್ಯಕ್ರಮಗಳು ಹೇಳಿ ನೋಡೋಣ. ಪಿ ಸಿ ಮೋಹನ್ ಬರ್ಲಿ. ಬೆಂಗಳೂರು ನಗರಕ್ಕೆ ಏಳು ಸಾವಿರದ ಮುನ್ನೂರು ಕೋಟಿ ಒಂದು ವರ್ಷದಲ್ಲಿ, ಅದಾದ್ಮೇಲೆ ಮತ್ತೆ ಮೂರುವರೆ ಸಾವಿರ ಕೋಟಿ, ಅದಕ್ಕಿಂತ ಎರಡು ಸಾವಿರ ಕೋಟಿ. ಇವತ್ತೆಲ್ಲ ಫ್ಲೈಓವರ್ಗಳು ನಡೀತಾ ಇದ್ರೆ, ಅಂಡರ್ ಪಾಸ್ಗಳು ನಡೀತಾ ಇದ್ರೆ, ಸ್ಕೈ ವಾಕ್ಗಳು ನಡೀತಾ ಇದ್ರೆ, ವೈಟ್ ಟಾಪಿಂಗ್ ನಡೀತಾ ಇದ್ರೆ ನಾನ್ ದುಡ್ಡು ಕೊಟ್ಟದ್ದು.
ಈಗ ಹೇಳಿ, ನೀವೇ ತೀರ್ಮಾನ ಮಾಡಿ. ನಾನು ಎಲ್ಲ ಮತದಾರರಲ್ಲಿ ಮನವಿ ಮಾಡ್ತೀನಿ. ಈಗ ಹೇಳಿ, ಪಿ ಸಿ ಮೋಹನ್ ಓಟ್ ಹಾಕ್ಬೇಕಾ ಇಲ್ಲ ಮೈತ್ರಿ ಪಕ್ಷದ ಅಭ್ಯರ್ಥಿ ರಿಜ್ವಾನ್ ಓಟ್ ಹಾಕ್ಬೇಕಾ ಹೇಳಿ ನೋಡೋಣ. ಹತ್ತು ವರ್ಷ ಪಿ ಸಿ ಮೋಹನ್ ಆಗಿದ್ದಾನೆ, ಏನು ಮಾಡಿಲ್ಲ. ಇವ್ರಿಗೊಂದು ಅವಕಾಶ ಕಲ್ಪಿಸ್ಕೊಡಿ.
ಅಣ್ಣ, ಇಲ್ಲಿ ರಿಜ್ವಾನ್ನ ನಾವು ಗೆಲ್ಸ್ಕೊತೀವಿ ಮಂಡ್ಯದಲ್ಲಿ ಸುಮಲತಾ ಅಂಬರೀಷ್ ಅಣ್ಣ.
ಇಲ್ಲಿ ಲೋಕಸಭಾ ಸದಸ್ಯ ಒಂದು ಅವಕಾಶ ಕಲ್ಪಿಸ್ಕೊಡಿ.
ಅಣ್ಣ, ಇಲ್ಲಿ ರಿಜ್ವಾನ್ನ ನಾವು ಗೆಲ್ಸ್ಕೊತೀವಿ ಮಂಡ್ಯದಲ್ಲಿ ಸುಮಲತಾ ಅಂಬರೀಷ್ ಅಣ್ಣ.
ಇಲ್ಲಿ ಲೋಕಸಭಾ ಸದಸ್ಯ ಒಂದು ಅವಕಾಶ ಕಲ್ಪಿಸ್ಕೊಡಿ.
ಅಣ್ಣ, ಇಲ್ಲಿ ರಿಜ್ವಾನ್ನ ನಾವು ಗೆಲ್ಸ್ಕೊತೀವಿ ಮಂಡ್ಯದಲ್ಲಿ ಸುಮಲತಾ ಅಂಬರೀಷ್ ಅಣ್ಣ.
ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ರಲ್ಲ, ಎಂ ಎಲ್ ಎ ಆಗಿ ಡಿಫೀಟ್ ಆಗಿದ್ದವನು ಗಿರಾಕಿ. ನೋಡಿ ಹೆಂಗಿದೆ, ಸೋತವನು ಅಸೆಂಬ್ಲಿನಲ್ಲಿ ಅಲ್ಲಿ ಬಂದು ಕೂತ್ಬಿಟ್ಟವನಲ್ಲ ಈಗ ಎರಡು ಭದ್ರವಾಗಿ. ಈಗ ಮೋದಿ ನೋಡಿ, ಮೋದಿ ನೋಡಿ, ಮೋದಿ ನೋಡಿ. ನಿನ್ ಮುಖ ತೋರ್ಸಪ್ಪ ಮೊದ್ಲು, ಆಮೇಲೆ ಮೋದಿ ನೋಡೋಣ. ಅಲ್ಲೇ ಬುರ್ಕ ಹಾಕೊಂಡ್ ತಿರ್ಗಾಡು ಹೋಗಿ. ಇವೆ ಹಾ ಇವೆಲ್ಲ ನಾನು ಎಲ್ಲನೂ ಹೇಳಕ್ ಹೋಗೋದಿಲ್ಲ, ಸಮಯ ಕಡಿಮೆ ಇದೆ, ಬಹಳ ಕಡೆ ಹೋಗ್ಬೇಕು. ನೀವೆಲ್ಲ ಪ್ರಬುದ್ಧ ಮತದಾರರಿದ್ದೀರಿ, ರಾಜಕೀಯ ಪ್ರಜ್ಞೆ ಇರ್ತಕ್ಕಂಥ ಮತದಾರರಿದ್ದೀರಿ. ನಾವೇನ್ ಮಾಡೋದು? ಮನಮೋಹನ್ ಸಿಂಗ್ ಏನ್ ಮಾಡಿದ್ರು? ನರೇಂದ್ರ ಮೋದಿ ಅವರು ಐದು ವರ್ಷ ಏನ್ ಮಾಡಿದ್ರು? ಪಿ ಸಿ ಮೋಹನ್ ಏನ್ ಮಾಡಿದ್ರು? ಇವನ್ನೆಲ್ಲ ಚರ್ಚೆ ಮಾಡಿ ರಿಜ್ವಾನ್ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಎಲ್ಲರಲ್ಲಿ ಅತ್ಯಂತ ಕಳಕಳಿಯ ಮನವಿ.